ಎಸ್, ಇನ್ನು ವಿಮಾನ ದುರಂತದ ವೇಳೆ ಟೀ ಅಂಗಡಿಯ ಬಾಲಕನೂ ಕೂಡ ಸಾವನ್ನಪ್ಪಿದ್ದಾನೆ. ವಿಮಾನ ಪತನದ ವೇಳೆ ಅಂಗಡಿಯಲ್ಲೇ ಇದ್ದಂತ ಆಕಾಶ್, ಟೀ ಅಂಗಡಿ ಹುಡುಗ, ಟೀ ಸಪ್ಲೈ ಮಾಡುವಂತ ಹುಡುಗ ಸಾವನ್ನಪ್ಪಿರೋದು ಈ ಒಂದು ದುರಂತದಲ್ಲಿ. ವಿಮಾನ ಪತನದ ವೇಳೆ ಆಕಾಶ್ ಅನ್ನೋ ಟೀ ಅಂಗಡಿ ಹುಡುಗ ಅಂಗಡಿಯಲ್ಲೇ ಇದ್ದ. ವಿಮಾನದ ಬ್ಲಾಸ್ಟ್ನಿಂದ ಸುತ್ತಲೂ ಬೆಂಕಿ ಆವರಿಸ್ಕೊಂಡು ಬಿಟ್ಟಿದೆ. ಬೆಂಕಿ ಆವರಿಸ್ಕೊಳ್ತಾ ಇದ್ದಂತೆ 14 ವರ್ಷದ ಆಕಾಶ್ ಎಂಬ ಹುಡುಗ ಸಾವನ್ನಪ್ಪಿದ್ದಾನೆ. ಬೆಂಕಿಯ ತೀವ್ರತೆಗೆ ಸಿಲುಕಿ ಬಾಲಕ ಆಕಾಶ್ ಸಾವನ್ನಪ್ಪಿರೋದು. ದುರಂತದಿಂದ ಬಾಲಕ ಆಕಾಶ್ ಕುಟುಂಬಸ್ಥರು ಈಗ ಗೋಳಾಡ್ತಾ ಇದ್ದಾರೆ ಪಾಪ. ನಿಜಕ್ಕೂ ಬಹಳ ನೋವಿನ ಸಂಗತಿ ಇದು. ಏನೂ ಅರಿಯದಂತ ಹುಡುಗ ಪಾಪ, ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡಿದ್ದಾನೆ ಟೀ ಅಂಗಡಿಯಲ್ಲಿ. ಏಕಾಏಕಿಯಾಗಿ ಯಮ ಸ್ವರೂಪಿ ವಿಮಾನ ಹಾಸ್ಟೆಲ್ ಮೇಲೆ ಬಂದು ಬಿದ್ದು ಬಿಟ್ಟಿದೆ. ಹಾಸ್ಟೆಲ್ನ 6ನೇ ಮಹಡಿ ಮೆಸ್ ಇತ್ತಂತೆ. ಅಲ್ಲಿ ಮೆಸ್ ಅಂತ ಅಂದರೆ ಅಲ್ಲೇ ಅಡುಗೆ ಎಲ್ಲ ಮಾಡ್ತಾರೆ, ಜೊತೆಗೆ ಗ್ಯಾಸ್ ಸಿಲಿಂಡರ್ ಕೂಡ ಇರುತ್ತೆ. ಅದು ಬ್ಲಾಸ್ಟ್ ಆಗಿರುವಂಥ ಸಾಧ್ಯತೆಯೂ ಅಲ್ಲಗಳೆಯುವಂತಿಲ್ಲ.
छोड़ी थी। मेरा चंदा नाम है,
ત્યારે જાનકી
हाँ।
नीचे सोया था, उसकी मम्मी चाय की टिकली चला रही थी।
જાનવી ટીકલી આકાશ નામનો એક યુવક
हम्म।
जब ये धमाका हुआ ना तो लड़का उठ गया एकदम से चमक चमक के
ચલાવતો હતો. 1 વર્ષનો આ યુવક હતો, તેની માતા સાથે તે
हम्म।
ऐसे पड़खा आया नहीं तो पड़खा मगज में लग गया।
હતો. એ જ વખતે જ્યારે આ ઘટના ઘટી અને
अच्छा।
लड़का वहाँ बेभान हो गया।
ત્યારબાદ તેને ઈજાગ્રસ્ત થયો.
उसकी पहले एकदम धरार आई ना तो उसको आग पकड़ ली।
એનો પરિવાર આપણી સાથે છે. શું થયું હતું આખી ઘટના અને દીકરાનું કેટલી
आग पकड़ी ना तो उसकी मम्मी चाय की टिकली के पास जोड़ी थी तो वहाँ बचाने गई उसकी मम्मी, तो उसकी मम्मी को आग पकड़ लिया। बस उसकी मम्मी को दाजी ने एकदम घबरा के बच्चे को छोड़ दिया, एकदम जला ने तो बच्चे को छोड़।
मेरा बड़ा भाई का फोन आया तब मेरे को पता चला। मेरी मम्मी हॉस्पिटल में थी, मेरा भाई को डायरेक्ट अंदर ही ले गया, हमको देखने नहीं दिया भाई को। <laughs> मेरी मम्मी बचाने गई, मेरी मम्मी को भी आग लगी तो मेरी मम्मी दूर चली गई, मेरा भाई अंदर ही रह गया। <laughs> साइकिल आ रही थी मेरी SRP camp के बाजू में।
अच्छा।
नहीं मिलने दे रहे मेरे भाई कौन से हालात में है मेरे को पता नहीं। एक बार मुझे देखने दो मेरे भाई को। मम्मी तो ठीक है, मम्मी को बहुत ज़्यादा नहीं है, मेरा भाई क्या पता नहीं है, मेरे भाई को देखने दो एक बार। <laughs> मेरा बड़ा भाई का फोन आया तब मेरे को पता चला। मेरी मम्मी हॉस्पिटल में थी, मेरा भाई को डायरेक्ट अंदर ही ले गया, हमको देखने नहीं दिया भाई को। <laughs>
आकाश 14-15 साल। हाँ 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 हाँ, बचाने की उसकी मम्मी ने कोशिश किया, हमको थोड़ी देर हो गई जाते जाते, लेकिन उसकी मम्मी ने बहुत किया, लेकिन वो आग आई ना ऐसे तो उसकी मम्मी जल गई, तो छोकरा छोकरा का ऐसे आग आई, ऐसे जल गया।
मेरा भतीजा है, मैं उसकी मम्मी उसके अंदर एडमिट है। हाँ हाँ हाँ, बचेगी।
ನೋಡಿ ಅಲ್ಲಿ ಕುಟುಂಬಸ್ಥರ ಗೋಳಾಟವನ್ನು, ಪಾಪ ಅವರ ಅಣ್ಣ, ಅವರ ತಂದೆ ತಾಯಿ ಎಲ್ಲರೂ ಕೂಡ ಒದ್ದಾಡ್ತಾ ಇದ್ದಾರೆ. ಏನೂ ತಪ್ಪು ಮಾಡದಂಥ ಹುಡುಗ ಆರಾಮಾಗಿ ತನ್ನ ಪಾಡಿಗೆ ತಾನು ಟೀ ಸಪ್ಲೈ ಮಾಡಿಕೊಂಡು ಬಂದಂಥವ್ರಿಗೆ ಟೀ ಕೊಟ್ಕೊಂಡು ನಗಾಡ್ಕೊಂಡು ಇದ್ದಂಥ ಹುಡುಗ ಏಕಾಏಕಿಯಾಗಿ ಬಂದು ಯಮಸ್ವರೂಪಿ ವಿಮಾನ ಅಲ್ಲಿ ಬ್ಲಾಸ್ಟ್ ಆಗಿಬಿಡುತ್ತೆ. ಅದಾದ ನಂತರ ಅಲ್ಲೇ ಆ ಹಾಸ್ಟೆಲ್ನ ಸುತ್ತಮುತ್ತ ಇದ್ದಂಥ ಒಂದಿಷ್ಟು ಮನೆಗಳಿಗೆ, ಅಂಗಡಿಗಳಿಗೆ ಹಾನಿಯಾಗಿದೆ. ಅದೇ ರೀತಿಯಾಗಿ ಅಲ್ಲಿ ಪುಟ್ಟ ಅಂಗಡಿ, ಟೀ ಅಂಗಡಿ, ಅದು ಪುಟ್ಟ ಅಂಗಡಿ, ಅದರಲ್ಲಿ ಈತ ಟೀ ಮಾರ್ಕೊಂಡಿದ್ದಂಥ ಹುಡುಗ, 14 ವರ್ಷದ ಹುಡುಗ. ಆ ಬೆಂಕಿ ಆವರಿಸ್ಕೊಂಡ್ಬಿಟ್ಟಿದೆ ಟೀ ಅಂಗಡಿಗೆ, ಆತನು ಕೂಡ ಬಲಿಯಾಗಿದ್ದಾನೆ. ಆಕಾಶ್ ಆತನ ಹೆಸರು. ನೋಡಿದ್ರಲ್ಲ ಆತನ ಕುಟುಂಬಸ್ಥರ ಗೋಳಾಟವನ್ನು. ಲಿಟ್ರಲಿ ಅಲ್ಲಿ ಸುತ್ತಮುತ್ತಲಿನ ಜನ ಒದ್ದಾಡಿ ಹೋಗಿದ್ದಾರೆ, ಬೆಚ್ಚ ಬಿದ್ದಿದ್ದಾರೆ, ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಓಡೋಡ್ ಹೋಗಿದ್ದಾರೆ. ಒಂದಿಷ್ಟು ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಅಂದರೆ ವೈರಲ್ ಆಗಿದ್ದಾವೆ. ಆ ದೃಶ್ಯಗಳನ್ನು ನೋಡಿದ್ರೆ ಭಯಾನ ಆಗೋಗ್ಬಿಡುತ್ತೆ.